ತಂಗಿ ಹಂಗಲ್ಲ ಸುಮಿತ್ರಬಾಯಿ, ತಪ್ಪಾತದ ನೀ ಮಾತಾಡೋದು.
ಹಾ
ಕೊಟ್ಟ ಹೆಣ್ಣು ಕುಲದ ಹೊರಗ ಒಯ್ದು ನಿನ್ನ ತಮ್ಮನ ಮನೆ ತಂದು ನಿನ್ನ ಮಗಳಿಗೆ ಹಚ್ಚಿ ಬಾ ಅಂತೇಳಿ ಹೊತ್ತು ಮುಣುಗೋದ್ರಾಗ ದೈವ ಹೇಳ್ತಂದ್ರ ನನ್ನ ಮನೆ ತಂದು ತಂದು ನಿನ್ನ ಮಗಳ ಹಚ್ಚಿ ಹೋಗತ್ತ ನೀ.
ಹೌದು, ಯಾಕ್ರಿ? ಹೌದು, ಹ್ಞೂ ಬಾಬಾ.
ಯಾಕೋ ನಮ್ಮ ತಾಳಿನ ಹುಡುಗರು ಒಂದ್ ಸ್ವಲ್ಪ ಗೊಂಗಾಗ್ಯಾವ.
ಗುಂಗಾಗ್ಯಾವ ಅವ್ರು. ಯಾಕೆ ಗುಂಗಾಗ್ಯಾರ ನಿಮಗ್ ಗೊತ್ತಿಲ್ರಿ.
ಮುಂಜಾನೆ ಮುಂಜಾನೆ ಬರೋಣ ಒಂದ್ ಸ್ವಲ್ಪ ಇಂಜೆಕ್ಷನ್ ಆಗ್ಯದ ಅವ್ರಿಗೆ, ಅದಕ್ಕೆ ಮಬ್ಬಾಗ್ಯಾರ ಅವರು.
ಹೌದು, ಮೂರ್ ದಿನ ಆಯ್ತು ಏಕ್ ನಡೆದ ಒಂದು ಚುಚ್ಕೊಂಬಂದ್ರ ಡಬನ.
ಹೌದಿಲ್ಲ?
ಇನ್ನು ಹೇಳ್ತ ಇನ್ನು ಹೇಳ್ತಾವ.
ಇನ್ನ ಹಂಗ ಮಾಡ್ಬೇಡ್ರಿ ತಮ್ಮ, ಯಾರ ಜೋಡಿಯರಿ ಹಂಗಾರೆ ಹಾಡು ನಾವು.
ಹಾ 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 ಹಾ
ಅಕ್ಕನ ಜೋಡಿ ಒಟ್ಟು ಸಾದಾ ಹಾಡ್ಲಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇನ್ನ ನೀವು ಸಣ್ಣವ್ರಿದ್ರಿ, ಹೆಣ್ಣು ಕುಡಕ್ಕೆದಾಳ, ನೀವು ಹಿಂಗ ಮಬ್ಬ ಆದ್ರಿ ಅಂದ್ರೆ ಹೆಣ್ಣು ಸಿಗೋದಿಲ್ಲ ನಿಮಗ.
ಹೆಣ್ಣು ಸಿಗಲ್ಲ ನಿಮಗ್, ಬರೀ ಮಣ್ಣು ಕೊಟ್ಟು ಹೋಗ್ಬಿಡ್ತಾರ ಅವ್ರು. ಓ ಮಿಸ್ರು.
ಏ ಹಂಗಲ್ಲ ಹುಚ್ಚ.
ಹೌದು,
ಎಲ್ಲ ದೈವ ಬಹಳ ಚಂದ ಕೂತೀರಿ.
ಹೆಂಗ? ಹೌದು,
ಆ ನಮ್ಮ ಅಕ್ಕ
ಹಾ
ಮುಗುಳ್ಯಾಳ ಸುಮಿತ್ರಕ್ಕ ತಮಗೆಲ್ಲ ತಿಳಿಯಂಗ ಬಹಳ ಮನರಂಜನೆ ಕೊಟ್ಟು ಇಟ್ಟೊತ್ತನ ತಮ್ಮಗ ಬುದ್ಧಿ ಮಾತು ಹೇಳಿ ಒತ್ತಿ ಒತ್ತಿ ನನಗೆ ಯಾವ ಯಾವ ಜಾಗದಾಗ ಕಾಪಾಡ್ಯಾಳ, ಯಾವ ಯಾವ ತರ ನನಗೆ ಜ್ವಾಕಿ ಮಾಡ್ಯಾಳ, ಯಾರು ನನಗ ಹೊಡಿಲಾಕ ಬಂದಾಗ ಶರಗನ್ಯಾಗ ಮುಚ್ಚಿ ಮರಿ ಮಾಡಿ ಇಟ್ಟಾಳ, ಒಟ್ಟು
ಏನ್ ಮಾಡ್ಯಾರ ಹೇಳಿ. ಹೌದು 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 ಹೌದು. ಹಾ, ದುರ್ಗಪ್ಪನ ಕೇಳಿಲ್ಲ ಒಟ್ಟು ನೀ ಇಲ್ಲ.
ಬಹಳ ಚಂದ ನಮ್ಮ ಅಕ್ಕ ಹೇಳಿ ಹೋಗ್ಯಾಳ. ತಾವೆಲ್ಲರೂ ಕೇಳಿರಿ.
ಹೌದು ಹೌದು.
ಬಾಳ ಪದ್ದಾಶ್ರಯದಿಂದ ಹೇಳಿದ್ರ ಅಕ್ಕ.
ಏನತ್ತ?
ಮತ್ತ ಮಗಳ ಒಯ್ದು ಮನ್ಯಾಗ ಇಟ್ಟುಕೊಂಡು ಕೂತೀನಿ.
ಹಾ,
ಸ್ವಲ್ಪ ವಿಚಾರ ಮಾಡ್ರಿ, ಎಲ್ಲಾರು ಹಿರಿಯರದಿರಿ.
ವಿಚಾರ ಮಾಡ್ರಿ.
ಅಕ್ಕ ಒಂದು ಪಂತ್ ಹಾಕಿ ಹೋಗ್ಯಾಳ ಬಸಣ್ಣ.
ಏನತ್ತ ಹಾಕ್ಯಾಳ್ರಿ ಗೌಡ್ರ?
ಒಟ್ಟು ನಮನಿ ಮಾತಾಡ್ಯಾಳ.
ಹಾ ಹಾ
ನನಗ ಖರೆ ಒಂದೇ ಮಾತು ಪರಕಿಗೆ ಬಿದ್ದಾದ.
ಏನ್ರಿ ಗೌಡ್ರ?
ಎಲ್ಲಾರು ಸಂಸಾರ ಮಾಡವ್ರೆ ಅದೀರಿ, ಎಲ್ಲಾರು ಹಿರಿಯರೇ ಅದೀರಿ, ಎಲ್ಲಾ ಊರುಗಳದಾಗ ಸ್ವಲ್ಪ ಮಂದಿ ನ್ಯಾಯ ಮಾಡ್ದವ್ರು ಅದೀರಿ.
ಅದಾರಿ ಅದಾರಿ ಬಾಬಾ ಅದಾರ.
ಸ್ವಲ್ಪ ಬಿಡ್ರಿ ಸಾಕಿನದು.
ದುರ್ಗಪ್ಪ ಕಕ್ಕ ಅವನು ಕಾವನ
ಯಾಕಪ್ಪ ಅಂದ್ರೆ ಇದು ನ್ಯಾಯಕ್ಕೆ ಬಿದ್ದದಿಲ್ಲಿ ಸ್ವಲ್ಪ ಜಗಳ ಹತ್ಯದ.
ಹಾ, ಹತ್ಯದ.
ಆ ಅಕ್ಕ ಒಂದು ಮಾತಂದಳು, ಒಯ್ದು ಮಗಳಿಗೆ ನಾ ಮನ್ಯಾಗ ಇಟ್ಕೊಂಡು ಕೂತೀನಿ.
ಏನಂದಾರಿ? ಹಾ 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 ಹೌದು
ಯಾಕ್ರಿ? ಒಯ್ದು ಮಗಳಿಗೆ ಮನ್ಯಾಗ ಇಟ್ಕೊಂಡು ಕೂತೀನಿ, ನನ್ನ ಮನಿತನ ಬಾಲ.
ಹೌದು. ಹಾ
ಯಾಕ ನನಗೇನ ಸೊಕ್ಕ ಹೆಚ್ಚಾಗಿದೆ ಏನಕ್ಕ ನಿನ್ನ ಮನಿತನ ಬರ್ಲಕ್ಕ?
ಹಾ
ಒಂದ್ ಮಾತು ಹೇಳ್ತೀನ,
ಏನಂತ ಹೇಳೋದು ಅಕ್ಕಗ?
ಕುತ್ತು ದೈವ ತಮ್ಮ ನೀನ್ ಹೇಳ್ತೀನಿ ಕರಿಲಕ್ಕ ನಿಮ್ಮ ಅಕ್ಕನ ಮನಿತನ ಹೋಗತ್ತೆ ಮಾತು ಕೊಟ್ರ ನಾ ಬರ್ತೀನಿ.
ಹಾ
ಏ ತಂಗಿ ಹಂಗಲ್ಲ ಸುಮಿತ್ರಬಾಯಿ, ತಪ್ಪಾತದ ನೀ ಮಾತಾಡೋದು.
ಹಾ
ಕೊಟ್ಟ ಹೆಣ್ಣು ಕುಲದ ಹೊರಗ ಒಯ್ದು ನಿನ್ನ ತಮ್ಮನ ಮನಿತನ ನಿನ್ನ ಮಗಳಿಗೆ ಹಚ್ಚಿ ಬಾ ಅಂತೇಳಿ ಹೊತ್ತು ಮುಣುಗೋದ್ರಾಗ ದೈವ ಹೇಳ್ತಂದ್ರ ನನ್ನ ಮನಿತನ ತಂದು ನಿನ್ನ ಮಗಳ ಹಚ್ಚಿ ಹೋಗತ್ತ ನೀ.
ಹೌದು, ಯಾಕ್ರಿ? ಹೌದು, ಹ್ಞೂ ಅಂತಾರ ಅವರು, ಏನ್ ಅಡ್ಡಿಲ್ಲ.
ಅದಕ್ಕ ಅಕ್ಕಂದಳು, ತಮ್ಮಗ ಚಿಂತೆ ಆಗ್ಯದ, ಒಯ್ದು ಮಗಳಿಗೆ ಮನ್ಯಾಗ ಇಟ್ಕೊಂಡು ಕೂತೀನಿ, ಅದಕ್ಕೆ ಮಾರಿ ಸಪ್ಪ ಮಾಡ್ಕೊಂಡು ಕೂತಾನಂತ ಹೇಳಿ ಅಕ್ಕ ಬಹಳ ಚಂದ ತಿಳುವಳಿಕೆ ಮಾತು ತಮಗೆಲ್ಲರಿಗೆ ತಿಳಿಯಂಗೆ ಹೇಳ್ಯಾಳ.
ಹಾ ಹಾ ಏನತ್ತ ಬಾಬಾ? ಹಾ ಹೌದು, ಹೌದು. ಹೇಳ್ಯಾರಿಪ್ಪ.
ಮತ್ ಇನ್ನೊಂದು ಮಾತಂದ್ರ ಅವರು, ಏ ನಿನ್ನ ಹೇಳ್ತೀನ ನೀನೇ ಬಿಟ್ಟು ಬಂದಿದ್ದ ಆರೇವಾಡ್ಯಾಗ
ಏನತ್ತ? ಓ ಏ ತಮ್ಮ ಎತ್ತರ ಹುಚ್ಚದಿ ಓ
ಎಟ್ಟರೆ ಹುಚ್ಚದೀನಿ, ನಿನ್ನ ಹೆಂಡ್ತಿನ ಬಿಟ್ಟು ಸಂಸಾರ ಸಾಕತ್ ಬಂದಿದಿ, ಹೌದಿಲ್ಲ?
ಹ್ಮ್ ಹಾ ಹೌದು.
ಯಾಕ ನಿನ್ನ ಹೆಂಡ್ತಿನ ಬಿಟ್ಟು ಬಂದಿ?
ಹೌದು ಹೌದು.
ಜರ ನೀ ಸುಳ್ಳಂದೆಪ್ಪ ಅಂತಂದ್ರೆ ನಿನಗ ಆರೇವಾಡಿ ತನ ಕಿವಿ ಹಿಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾಳ ಅಕ್ಕ.
ಹೌದು ಅಂದಾರ ಅಂದಾರಿಪ್ಪ ಅಂದಾರ.
ಅದಕ್ಕ ಅಕ್ಕಗೆ ಹೇಳೋದದ,
ಏನತ್ತ?
ಯಕ್ಕ ನಾನು ನೀನು ಕೂಡಿ ಜಗದ್ಗುರು ರೇವಣ ಸಿದ್ಧನ ಹಬ್ಬ ಮಾಡಿದೆವು.
ಓ ಮಾಡಿ
ಬಹಳ ವಿಜೃಂಭಣೆಯಿಂದ ಹಬ್ಬ ಆಯ್ತು.
ಹೌದು.
ಜಂಬಿಗೆ ಜಮಖಂಡ ನಾಡ ಮಂಟ್ನೂರ ಕಣಿ ಮೇಲೆ ಕ್ವಾಣೇಶ್ವರ ದೈತ ರಾಜಕೀಯ ಮಾಡ್ತಿದ್ದ, ಮದ ಏರಿ ತಿರುಗುತ್ತಿದ್ದ.
ಹೌದು.
ಈ ಸುದ್ದಿ ಯಾರಿಗೆ ಮುಟ್ಟಿತ್ತು?
ಯಾರಿಗೆ?
ಮ್ಯಾಗ ಕೈಲಾಸದಾಗ ಪರಮಾತ್ಮಗಾರ ಉಂಟಾಗಿತ್ತು.
ಹೌದು.
ಅವಾಗ ಪರಮಾತ್ಮಂದ ಮರ್ತಿ ಲೋಕದಾಗ ಕ್ವಾಣೇಶ್ವರ ಮದ ಏರಿ ತಿರುಗಲಕತ್ತಾನ, ನಾಡು ಮೇಲಿನ ಜನರಿಗೆಲ್ಲ ಕಷ್ಟ ಕೊಡ್ಲಕತ್ತಾನ.
ಏನತ್ತ? ಹೌದು.
ಅಂತವನಿಗೆ ಹೊಡಿಬೇಕಾದ್ರೆ ಇದು ಯಾರಿಂದ ಸಾಧ್ಯ ಅಂತ ತಿಳ್ಕೊಂಡು ಯಾವ ಮೂರು ಲೋಕದ ಒಡೆಯ ಮುಕ್ಕಣ್ಣ ಶಿವರಾಯ ಲಿಂಗ ಬೀರಣ್ಣ ದೇವರಿಗೆ ಕೈಲಾಸದಿಂದ ಒಂದು ಸನಾದಿ ಬರೆದು ಕಳಿಸ್ಯಾನ.
ಹೌದು. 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 ಏನ ಏನತ್ರಿಪ್ಪ?
ಏನತ್ತ? ಕ್ವಾಣೇಶ್ವರ ದೈತ್ಯನ ಸಂಹಾರ ಬೀರ ದೇವರ ಕೈ ಆಗ್ಬೇಕಂತ ಅಂದ ಕಾಲಕ್ಕ ನಿನಗ ಕೇಳಿ ಒಯ್ದು ಹೆಣತಿನ ಬಿಟ್ಟು ಬಂದೀನಿ, ನೀ ಒಯ್ದು ತಮ್ಮ ಕ್ವಾಣೇಶ್ವರ ದೈತ್ಯನ ಸಂಹಾರ ಮಾಡ್ಲಕ್ಕ ಅದ್ರಕ್ಕ ನಿಂದು ಸಾತದ, ನೀ ಏನ್ ಎಲ್ಲರೇ ಹೋಗಿದ್ದೇನೆ ಅವಾಗ ನನ್ನ ಸಂಗಟೆ ಇದ್ದಲ್ಲ, ನಿನಗೆ ಕೇಳೇ ಬಿಟ್ಟು ಬಂದಿದ್ದದ.
ಹೌದು. ಹಾ ಓ ಹೌದು. ಹೌದು.
ಇಲ್ಲ ನನಗೆ ನೀ ಏನು ಹೇಳಾರ್ದೆ ಮಾಡಿನತ್ತೆ ಮುಂದಿನ ಸಂಧಿಗೆ ಹೇಳು, ಹೇಳ್ತೀನಿ ಬಿಟ್ಟು ಬಂದಿದ್ದ ತಪ್ಪಾಗ್ಯದತ್ತ ನಾ ಒಪ್ಪುತ್ತ.
ಹೇಳು. ಹೌದು ಹೌದು ಹೌದು. ನಗದು ಬ್ಯಾರೆ ಅದದು.
ಹೌದಿಲ್ಲ?
ಹೌದು.
ನಿನಗೆ ಹೇಳಿ ಕೇಳೇ ಒಯ್ದು ಬಿಟ್ಟು ಬಂದಿಲ್ಲ.
ಹೌದು.
ಇಲ್ಲ ನೇ ನನಗೆ ನೀ ಏನು ಹೇಳಿಲ್ಲ ಅಂದೆಪ್ಪ ಅಂದ್ರ ಮತ್ತ ಮುಂದೆ ಮಾತು ಬೇರೆ.
ಹೌದು. ಹೌದಿಪ್ಪ ಹೌದು.
ಅದಕ್ಕೆ ಹೆಂಗತ್ತಮ್ಮ ಕೇಳು.
ಹೆಂಗ್ರಿ ಗೌಡ್ರ?